ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ತೆ. ಇತ್ತೀಚೆಗೆ 3-4 ದಿವಸದಿಂದ ಏನಪ್ಪ ಜಾಸ್ತಿ ವೈರಲ್ ಆಗ್ತಿದೆ ಅಂತಂದರೆ, ಯಾವ ನ್ಯೂಸು ಅಂದರೆ, ಯಾದಗಿರಿನಲ್ಲಿ ಒಂದು ಹುಡುಗಿ, 9ನೇ ಕ್ಲಾಸ್ ಹುಡುಗಿ ಶೌಚಾಲಯದಲ್ಲಿ ಹೆರಿಗೆ ಆಗಿಬಿಟ್ಟಿದೆ ಆ ಹುಡುಗಿಗೆ. ಆದರೆ ಪ್ರೆಗ್ನೆಂಟ್ ಮಾಡಿದವನು ಯಾರು? ಯಾರೋ ಒಬ್ಬ ಪರಮಣ್ಣ ಅನ್ನೋನೊಬ್ಬ ಸಿಕ್ಕಾಕೊಂಡವನೇ. ಮತ್ತು ಶಿವಮೊಗ್ಗದಲ್ಲೊಂದು 9ನೇ ಕ್ಲಾಸ್ ಹುಡುಗಿ ಹೆರಿಗೆ ಆಗಿದೆ. ಮತ್ತು ಇಳಕಲ್ಲಲ್ಲಿ 16 ವರ್ಷದ ಹುಡುಗಿಗೆ ಗರ್ಭಿಣಿಯಾಗಿದ್ದಾಳೆ. ಈ ಥರ ಎಲ್ಲ ನ್ಯೂಸ್ಗಳಿಗೆ ಒಂದು ವಾರದಿಂದ ಹೆವಿ ಬರ್ತಾ ಇದ್ದಾವೆ ರೀ. ಈಗ ಆಲ್ಮೋಸ್ಟ್ ಎಲ್ಲ ಹಾಸ್ಟೆಲಲ್ಲಿದ್ದಂಥ ಹೆಣ್ಮಕ್ಳೇ ಜಾಸ್ತಿ ಈ ರೀತಿ ಆಗ್ತಾ ಇದ್ದಾವೆ. ಇಲ್ಲಿ ಹಾಸ್ಟೆಲ್ ಸುರಕ್ಷತೆ ಯಾವ ಮಟ್ಟಕ್ಕಿದೆ ಅನ್ನೋದನ್ನು ಕೂಡ ನಾವು ನೋಡಬೇಕು. ಆಮೇಲೆ ಹಾಸ್ಟೆಲಲ್ಲಿದ್ದಾಗ ಜನಗಳೆಲ್ಲ ಜಾಸ್ತಿ ಬ್ಲೇಮ್ ಮಾಡೋದು ಹಾಸ್ಟೆಲ್ ವಾರ್ಡನ್ಗಳಿಗೆ, ಹಾಸ್ಟೆಲ್ ಸೂಪರ್ವೈಸರ್ಗಳು ಮತ್ತು ಆಯಾಗಳು ಯಾರು ಇರ್ತಾರಲ್ಲ ಅವರಿಗೆ. ಸ್ನೇಹಿತರೆ ನೋಡಿ, ಅಕಾರ್ಡಿಂಗ್ ಟು ಮೀ, ನನ್ನ ಅನಿಸಿಕೆ ಪ್ರಕಾರ ಹಾಸ್ಟೆಲಲ್ಲಿ ಇವೆಲ್ಲ ನಡೆಯೋದು ಕಡಿಮೆ. ಆದರೆ ಇವೆಲ್ಲ ಎಲ್ಲಿ ನಡಿಬಹುದು ಅಂದರೆ, ಅಷ್ಟು ಸುಲಭನಾಗಿ ಹಾಸ್ಟೆಲ್ ಒಳಗಡೆ ಗಂಡಸ್ರನ್ನ ಅಲೌ ಮಾಡಲ್ಲ ಲೇಡಿ ಹಾಸ್ಟೆಲ್ ಒಳಗಡೆ. ಇವೆಲ್ಲ ಯಾವ ರೀತಿ ನಡಿಬಹುದು ಅಂದರೆ, ಇಲ್ಲಿ ಆ ರೀತಿಯಾದಂತಹ ಒಂದು ಘಟನೆಗಳು ನಡೆಯೋದಕ್ಕೆ ಆ ಹುಡುಗಿ ಕೂಡ ಕಾರಣೀಕರ್ತಳಾಗಿರ್ತಾಳೆ. ನಾನು ಊರಿಗೆ ಹೋಗ್ತೀನಿ ಅಂತ ಹೇಳಿಬಿಟ್ಟು ರಜಾ ಬರ್ಕೊಟ್ಟು ಈ ಹುಡುಗನ ಜೊತೆ ಸುತ್ತಾಡ್ಲಿಕ್ಕೆ ಹೋಗಿರ್ತಾಳೆ. ಆಗ ಎಲ್ಲೋ ಒಂದು ಕಡೆ ಆ ರೀತಿಯಾದಂತಹ ಘಟನೆಗಳು ಕೂಡ ನಡೀತವೆ. ಸ್ನೇಹಿತರೆ ನೋಡಿ, ನಾವುಗಳು ಪೋಷಕರಾದಂತಹ ನಾವುಗಳು ಏನು ಮಾಡಬೇಕು ಹೆಣ್ಮಕ್ಳನ್ನ ಅಲ್ಲಿ ಬಿಟ್ಟಾಗ ಅಂತಂದರೆ, ಬರೀ ಹಾಸ್ಟೆಲ್ ವಾರ್ಡನ್ ಮೇಲೆ, ವ್ಯವಸ್ಥಾಪಕರ ಮೇಲೆ ಭಾರ ಹಾಕಿಬಿಟ್ಟು ಸುಮ್ಮನಾಗೋದಲ್ಲ. ಹೆಣ್ಮಕ್ಳನ್ನ ಎತ್ತಿರೋರು ವಿಚಾರಿಸ್ತಾ ಇರಬೇಕು, ಅವರ ಆರೋಗ್ಯದ ಸ್ಥಿತಿ ಏನಾಯಿತು ಏನಾಯಿತು. ತಂದೆ ಆದವನಿಗಿಂತ ತಾಯಿ ಆದವಳು ಅದನ್ನೆಲ್ಲ ವಿಚಾರಿಸ್ಬೇಕು. ಅದು ಬಿಟ್ಟುಬಿಟ್ಟು ಯಾರ್ದೋ ಒಬ್ರ ಮೇಲೆ ಗೂಬೆ ಕೂರ್ಸೋದಲ್ಲ. ಆಕೆ ಯಾರ ಸಂಘ ಮಾಡ್ತಾ ಇದ್ದಾಳೆ, ಆಕೆ ಎಲ್ಲಿ ಓಡಾಡ್ತಾ ಇದ್ದಾಳೆ, ಎಲ್ಲದನ್ನೂ ವಿಚಾರಿಸ್ಲಿಕ್ಕೆ ಆಗದಿದ್ರೂ ಕೂಡ ಮೇಯ್ನ್ ಟಾಪಿಕ್ ಆದರೂ ತಿಳ್ಕೊಳ್ಳೇಬೇಕು. ಇವತ್ತಿನ ಕಾಲದಲ್ಲಿ ನೆಂಟರಿಷ್ಟರೇ ಬರ್ತಾರೆ, ಆ ಹುಡುಗಿ ಹತ್ರ ಕೆಟ್ಟದಾಗಿ ಬಿಹೇವ್ ಮಾಡ್ತಾರೆ. 100% ಆ ಮಗು ಅಥವಾ ಆ ಮಕ್ಕಳು ಗರ್ಭಿಣಿ ಆಗೋದಕ್ಕೆ ಕಾರಣ ಆ ಮಕ್ಕಳಿಗಿಂತ ಹೆಚ್ಚಾಗಿ ಅವನು ಯಾರು ಇನ್ನೊಬ್ಬ ಇರ್ತಾನಲ್ಲ ಅವನದೇ ತಪ್ಪಿರುತ್ತೆ. Because of ಆ ಮಗುಗೆ ಅಷ್ಟು ತಿಳುವಳಿಕೆ ಇಲ್ಲದಂಥ ವಯಸ್ಸು ಅದು. ಆ ತಿಳುವಳಿಕೆ ಇಲ್ಲದಂಥ ವಯಸ್ಸನ್ನೇ ಈತ ಅಡ್ವಾಂಟೇಜ್ ಆಗಿ ತಗೊಂಡು ಈ ರೀತಿಯಾಗೆಲ್ಲ ಬಳಸ್ಕೊಳ್ಳೋದು ನಿಜಕ್ಕೂ ಕೂಡ ಅಕ್ಷಮ್ಯ ಅಪರಾಧವೇ. ಅದೇ ರೀತಿಯಾಗಿ ಪೋಷಕರ ಬೇಜವಾಬ್ದಾರಿ ಕೂಡ ಇದಕ್ಕೆ ಕಾರಣ ಆಗ್ತಾ ಇದೆ. ಪೋಷಕರ ಬೇಜವಾಬ್ದಾರಿ. ನೀವು ಒಂದು ವೇಳೆ ಕೇಳಬಹುದು, ಹಾಸ್ಟೆಲಲ್ಲಿ ವಾರ್ಡನ್ಗಳು ಏನಾರ ಜಾಸ್ತಿ ಸ್ಟ್ರಿಕ್ಟ್ ಮಾಡೋಕೆ ಹೋದ್ರೆ ಅವ್ರ ಮೇಲೇನೆ ಜನಗಳು ಕೂಗಾಡೋದು, ಅವ್ರ ಮೇಲೆ ಕಂಪ್ಲೇಂಟ್ ಮಾಡೋದು, ಅವ್ರು ಹಾಗೆ ಹೀಗೆ ಅಂತ ಹೇಳಿಬಿಟ್ಟು ಮಾಡ್ತಾರೆ. ಎಷ್ಟು ವಿಡಿಯೋಗಳು ಬಂದಿಲ್ಲ ಆ ಹಾಸ್ಟೆಲಲ್ಲಿ ಹಂಗಂತೆ ವಾರ್ಡನ್ನು ಹಿಂಗಂತೆ, ಅಷ್ಟು ದರ್ಪ ತೋರಿಸ್ತಾರೆ, ದೌರ್ಜನ್ಯ ತೋರಿಸ್ತಾರೆ ಅಂತ. ಯಾವುದೇ ರೀತಿಯಾದಂತಹ ಕೇಳದೇ ಇದ್ದಿದ್ರಿಂದಲೇ ಈ ರೀತಿಯಾದಂತಹ ಘಟನೆಗಳೆಲ್ಲ ಆಗಿರೋದು. ನಮ್ಮ ಹಾಸ್ಟೆಲಲ್ಲೂ ಕೂಡ ಅಷ್ಟೇನೆ, ಹೆಣ್ಣು ಮಕ್ಕಳಾಗ್ಲಿ ಬರೀ ಊಟ ಸರಿ ಇಲ್ಲ ಹಾಗೆ ಹೀಗೆ ಅನ್ನೋದಷ್ಟೇ ನೋಡ್ತಾರೆ ವಿನಃ ಈ ರೀತಿಯಾದಂಥ ಸುರಕ್ಷತೆಯ ದೃಷ್ಟಿಯಿಂದ ಯಾವತ್ತು ನೋಡಿದ್ದೇ ನೋಡಲಿಲ್ಲ ನಾನು. ಸ್ನೇಹಿತರೆ, ಇನ್ನೊಂದು ವಿಚಾರ ಏನಪ್ಪಾ ಅಂತಂದ್ರೆ, ಇಷ್ಟೆಲ್ಲ ಅತ್ಯಾಚಾರಗಳು ಮತ್ತೆ ಹೆಣ್ಣು ಮಕ್ಕಳ ಮೇಲಿನ ದೌರ್ಜನ್ಯಗಳು ಆಗಲಿಕ್ಕೆ ಕಾರಣ ಪರೋಕ್ಷವಾಗಿ 50 to 60% ಹೆಣ್ಮಕ್ಳ ಕಾರಣೀಕರ್ತರು ಕೂಡ ಆಗಿರ್ತಾರೆ. ಕೆಲವೊಮ್ಮೆ ಆತನ ಜೊತೆ ಯಾವುದೋ ಒಂದು ದುರಾಸೆಗೋ, ದುಡ್ಡಿನ ದುರಾಸೆಗೋ, ಆಕೆ ಯಾವುದೋ ಒಂದು ವಸ್ತುವಿನ ವ್ಯಾಮೋಹಕ್ಕೋ ಆತನನ್ನ ಪರಿಚಯ ಮಾಡಿಕೊಂಡು ಗೆಳೆಯನನ್ನಾಗಿ ಮಾಡಿಕೊಂಡು ಆತನಿಂದ ಮೊಬೈಲ್ ಇಸ್ಕೊಳ್ಳೋದಾಗ್ಲಿ, ಮತ್ತು ಇನ್ನೇನ ಆತನಿಂದ ಪಿಕ್ಚರ್ಗೆ ಹೋಗೋದಾಗ್ಲಿ, ಈ ತರಹ ಎಲ್ಲ ಮಾಡ್ಕೊಂಡ್ಬಿಟ್ಟು ಆಮೇಲೆ ಆತನಿಗೆ ಕೈ ಕೊಡೋದಿದೆಯಲ್ಲ, ಅದು ನಿಜಕ್ಕೂ ಕೂಡ ಮಾನಸಿಕ ಹಿಂಸೆನೆ. ಆ ರೀತಿಯಾದಂತಹ ಮಾನಸಿಕ ಹಿಂಸೆಗೆ ಬರಲಿಕ್ಕೆ ಕಾರಣ ಪರೋಕ್ಷವಾಗಿ ಆಕೆನೇ ಆಗಿರ್ತಾಳೆ. ಅಂತಹ ಟೈಮಲ್ಲಿ ಆತ ಸಿಟ್ಟಿನಿಂದ ಏನಾದರೂ ಒಂದು ಮಾಡ್ತಾನೆ, ಅದನ್ನ ಇವರು ಮಹಿಳೆಯರ ಮೇಲಿನ ದೌರ್ಜನ್ಯ ಅಂತ ಹೇಳ್ತಾರೆ. ಆ ಮಹಿಳೆಯರು ಆತನ ಮೇಲೆ ಏನು ದೌರ್ಜನ್ಯ ಮಾಡಿದ್ರು ಅನ್ನೋದು ಗೊತ್ತಾಗೋದಿಲ್ಲ. ಈಗ ನೋಡಿ, ಈಗಿನ ಕಾಲದಲ್ಲಿ ಒಂದು ಗಂಡು ಒಂದು ಹೆಣ್ಣು ಅಂತ ಬಂದಾಗ ಪ್ರೀತಿಯಲ್ಲಿ ಹೆಣ್ಣು ಮೋಸ ಮಾಡಬಹುದು, ಕಾನೂನು ಏನು ಮಾಡಲ್ಲ ಅವರಿಗೆ. ಆ ತರಹದ ಬಲಿಷ್ಠವಾದ ಕಾನೂನಿನ ಸೆಕ್ಷನ್ಗಳು ಇಲ್ಲ. ಅದೇ ಒಂದು ಹುಡುಗ ಒಂದು ಹುಡುಗಿಯನ್ನ ಪ್ರೀತಿ ಮಾಡಿ ಮೋಸ ಮಾಡಿದ್ರೆ ಅದು ಬೇರೆನೇ ತಿರುವನ್ನ ಪಡ್ಕೊಳ್ಳುತ್ತೆ. ಈತ ಹಂಗೆ ಹಿಂಗೆ ಕಾಮುಕ ಅದು ಇದು ಅಂತ ಎಲ್ಲ ಪಡ್ಕೊಂಡು ಬಿಡುತ್ತೆ. ಆದರೆ ಹೆಣ್ಣಿನ ಮೇಲೆ ಆ ರೀತಿಯಾಗಿಲ್ಲ. ಹೆಣ್ಣಿನ ಮೇಲೂ ಕೂಡ ಕಾನೂನುಗಳು ಹೆಣ್ಣಿನ ಪರ ಇರೋದು ಕೂಡ ಇದಕ್ಕೆ ಕಾರಣ ಅಂತ ನಂಗನ್ನಿಸ್ತಾ ಇದೆ ಸ್ನೇಹಿತರೆ.
ಹೆಣ್ಣಿನ ಪರವಾಗಿ ಕಾನೂನು ಇರೋದು ಕೂಡ ಇದಕ್ಕೆ ಕಾರಣ. ಸ್ನೇಹಿತರೆ, ಎಷ್ಟೋ ಕಡೆ ಹೇಳ್ತಾರೆ, ಆಧುನಿಕತೆಯ ಹೆಸರಲ್ಲಿ ಹೆಣ್ಣಿಗೆ ಅವಶ್ಯಕತೆಗಿಂತ ಅಧಿಕ ಸ್ವಾತಂತ್ರ್ಯ ಕೊಟ್ಟಂಥ ಪರಿಣಾಮ ಇವತ್ತು ಇದೆಲ್ಲ ಅನುಭವಿಸ್ಬೇಕಾಗಿದೆ. ಗಂಡಸರನ್ನ ಕಾನೂನಿನ ಕುಣಿಕೆಯಲ್ಲಿ ಕಟ್ಟಾಕಿ ಬಿಟ್ಟಿದ್ದಾರೆ. ಅವ್ರು ಏನು ಮಾಡಿದ್ರು ತಪ್ಪು, ನೋಡಿದ್ರು ತಪ್ಪು, ಮಾತಾಡಿದ್ರು ತಪ್ಪು. ಈ ರೀತಿಯಾಗೆಲ್ಲ ಆಗೋದ್ರಿಂದಲೇ ಈ ರೀತಿಯ ಘಟನಾವಳಿಗಳು ಜಾಸ್ತಿ ಆಗ್ತಾ ಇದೆ. ಮತ್ತೆ ಮುಂದೆ ಮರುಕಳಿಸಬಾರ್ದು ಅಂತಂದ್ರೆ ಕಾನೂನಲ್ಲಿ ಭದ್ರವಾದ ಕುಣಿಕೆಯನ್ನು ಅವ್ರಿಗೂ ಹಾಕ್ಬೇಕಾಗ್ತದೆ. ಸ್ನೇಹಿತರೆ, ಇನ್ನೂ ಕೆಲವೊಂದು ವಿಚಾರಗಳು ಏನಪ್ಪ ಅಂತಂದರೆ, ರಿಯಲಿ ಹೆಣ್ಮಕ್ಳಿಗೆ ದೌರ್ಜನ್ಯ ಆದಾಗಲೂ ಕೂಡ ಕೆಲವೊಂದು ನೀವು ನೋಡಿರ್ಬೋದು, ಸುಳ್ಳು ಅತ್ಯಾಚಾರ ಕೇಸುಗಳನ್ನು ಕೂಡ ಹಾಕ್ತಾರೆ. ಆ ಥರ ಹಾಕಿದಾಗ ನಿಜವಾಗಿ ಹೆಣ್ಣುಮಕ್ಕಳ ಮೇಲಿನ ದೌರ್ಜನ್ಯ ಆದವ್ರಿಗೂ ಕೂಡ ಏನನ್ಸುತ್ತೆ ಅಂತಂದರೆ, ಅವ್ರೇನೋ ಸುಳ್ಳು ಕತೆ ಹೇಳ್ತಿದ್ದಾರೇನೋ ಅಂತ ಅನಿಸುತ್ತೆ. ಮತ್ತು ಈಗ ನೋಡಿ, ರೀಸೆಂಟಾಗಿ ಧರ್ಮಸ್ಥಳ ಕೇಸಲ್ಲೇ ಸುಜಾತಾ ಭಟ್ ಅನ್ನೋ ಒಂದು ಹೆಣ್ಮಗಳಲ್ಲ, ಅಲೆ ವಯೋವೃದ್ಧೆ ಸುಜಾತಾ ಭಟ್, ನನ್ನ ಮಗಳು ಅನನ್ಯ ಭಟ್ ಕಾಣೆಯಾಗಿದ್ಲು, ಧರ್ಮಸ್ಥಳದಲ್ಲಿ ಹೋಗಿ ಧರ್ಮಸ್ಥಳಕ್ಕೆ ಹೋದಾಗ ಆಕೆಯ ಮೇಲೆ ದೌರ್ಜನ್ಯ ಮಾಡಿ ಆಕೆಯನ್ನು ಸಾಯಿಸಿದ್ದಾರೆ ಅನ್ನೋ ಆರೋಪವನ್ನು ನೇರವಾಗಿ ವೀರೇಂದ್ರ ಹೆಗ್ಗಡೆ ಮತ್ತು ಅವರ ತಂಡದ ಮೇಲೆ ಹಾಕಿದ್ಲು ಆಕೆ. ಹರ್ಷೇಂದ್ರ ಹೆಗಡೆ, ವೀರೇಂದ್ರ ಅವರ ಮೇಲೆ ಹಾಕಿದ್ಲು. ಅದನ್ನು ತನಿಖೆ ಮಾಡಿ ನೋಡಿದಾಗ ಗೊತ್ತಾಯ್ತು, ಆಕೆ ಹೇಳಿರೋದು ಸುಳ್ಳು, ಆ ರೀತಿಯಾದಂತಹ ಯಾವುದೇ ಘಟನೆಗಳೇ ನಡೆದಿಲ್ಲ, ಸದ್ಯಕ್ಕೆ ಅನನ್ಯ ಭಟ್ ಎಂಬ ಹೆಣ್ಣು ಮಗಳು ಹುಟ್ಟಿರೋದೇ ಸುಳ್ಳು ಅಂತಕ್ಕಂಥದ್ದು ತನಿಖೆಯ ಮುಖಾಂತರ ಬಯಲಾಗಿದೆ. ಸ್ನೇಹಿತರೆ, ಈ ರೀತಿಯಾದಂತಹ ಕಾನೂನಿನ ದುರುಪಯೋಗಕ್ಕೆ ಏನು ಶಿಕ್ಷೆ ಇದೆ? I don't know, mostly ಏನೂ ಶಿಕ್ಷೆ ಇಲ್ಲ ಅನ್ಕೊಂತೀನಿ. ಅದೇ ಒಂದು ವೇಳೆ ಹುಡುಗ ಏನಾದರೂ ಈ ರೀತಿಯಾಗಿ ಕಾನೂನಿನ ದುರ್ಬಳಕೆ ಮಾಡಿಕೊಂಡಿದ್ರೆ ಹುಡುಗನನ್ನು ಸುಮ್ಮನೆ ಬಿಡ್ತಿರ್ಲಿಲ್ಲ, ಆತನನ್ನು ಅರೆಸ್ಟ್ ಮಾಡಿರೋರು. ಚಿನ್ನಯ್ಯನ್ನೇ ತಗೊಳ್ಳಿ, ಈಗ ಅರೆಸ್ಟ್ ಮಾಡಿದ್ದಾರೆ ಚಿನ್ನಯ್ಯನ್ನ. ಸುಜಾತಾ ಭಟ್ನ ಯಾಕೆ ಅರೆಸ್ಟ್ ಮಾಡಿಲ್ಲ? ಆಕೆ ಕೂಡ ತಪ್ಪು ಮಾಡಿದಾಳಲ್ವಾ? ಆಕೆ ಕೂಡ ಸಾಚ ಅಲ್ಲ ಅಲ್ವಾ? ನಾನು ಲಾಸ್ಟ್ ವಿಡಿಯೋದಲ್ಲಿ ಮಾತಾಡ್ಬೇಕಾದ್ರೆ ಹೇಳಿದ್ದೆ ಸ್ನೇಹಿತರೆ, ವರದಕ್ಷಿಣೆ ಕಿರುಕುಳದಿಂದ ಎಷ್ಟೋ ಜನ ಹೆಣ್ಮಕ್ಳು ತೊಂದರೆಗಳ ಅನುಭವಿಸ್ತಾ ಇದ್ದಾರೆ, ಎಷ್ಟೋ ಜನ ಹೆಣ್ಮಕ್ಳ ಕೊಲೆ ಆಗಿದೆ ಅಂತ. ಅದು ಕೂಡ ನಿಜವೇ, ಇದು ಕೂಡ ನಿಜವೇ. ಇಲ್ಲಿ ಯಾವುದೂ ಕೂಡ ಜೆಂಡರ್ ಬೇಸಿಸ್ ಮೇಲೆ ಅವಲಂಬನೆ ಆಗಿಲ್ಲ, ನಾವು ಕೂಡ ನಿರ್ಧಾರ ಮಾಡಬಾರ್ದು. ಮತ್ತು ಇನ್ನೊಂದು ವಿಚಾರ ಏನು ಹೇಳಲಿಕ್ಕೆ ಹೋಗ್ತೀನಿ ಅಂದರೆ, ಆದಷ್ಟು ಬೇಗ ಈ ಕಾನೂನುಗಳು ತಿದ್ದುಪಡಿಯಾಗಲಿ, ಎಲ್ಲರಿಗೂ ಕೂಡ ಲಿಂಗ ಸಮಾನತೆ ಅನ್ನೋದು ಬರಲಿ ಅಂತ ಹೇಳ್ತಾ ಈ ಒಂದು ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಭುವನೇಶ್ವರಿ ದೇವಿ.